ಅಪರೂಪದ ಗೆಳೆಯ ರಾಜು ಹಾಗೂ ಶ್ಯಾಮ್ ಉತ್ತಮ ಸ್ನೇಹಿತರು. ಅವರು ಒಂದು ಹಳ್ಳಿಯಲ್ಲೇ ಹುಟ್ಟಿ, ಬೆಳೆದು, ಶಾಲೆಯಲ್ಲಿಯೂ ಒಟ್ಟಿಗೇ ಓದುತ್ತಿದ್ದರು. ರಾಜು ಸರಳ, ಒಳ್ಳೆಯ ಮನಸ್ಸಿನವನಾಗಿದ್ದರೆ, ಶ್ಯಾಮ್ ಸ್ವಲ್ಪ ಮೋಸಗಾರನಾಗಿದ್ದ. ಒಂದು ದಿನ, ಶಾಲೆಗೆ ಹೋಗುವ ಮಾರ್ಗದಲ್ಲಿ ಅವರಿಬ್ಬರು ಅರಣ್ಯ ಮಾರ್ಗವಾಗಿ ಸಾಗಿದರು. ಅಲ್ಲಿ ಅವರು ಒಬ್ಬ ಯಾಚಕನನ್ನು ಭೇಟಿಯಾದರು. ಯಾಚಕನು ಬಹಳ ಹಸಿವಿನಿಂದ ಕಂಗಾಲಾಗಿದ್ದನು. ರಾಜು ತನ್ನ ಲಂಚೆಗೆ ತಂದಿದ್ದ ಆಹಾರವನ್ನು ಯಾಚಕನಿಗೆ ಕೊಟ್ಟನು. ಆದರೆ ಶ್ಯಾಮ್ ಮಾತ್ರ ಎಂತಹ ಸಹಾಯವೂ ಮಾಡದೆ ಮುಂದೆ ಸಾಗಲು ಹೊರಟ. ಆ ಯಾಚಕನು ಆಶೀರ್ವದಿಸುತ್ತಾ, "ನೀನು ಮಾಡಿದ ಕರ್ಮ ನಿನ್ನ ಮುಂದೆ ಒಳ್ಳೆಯದಾಗಿ ಹಿಂತಿರುಗಿ ಬರಲಿದೆ" ಎಂದನು. ರಾಜು ಹಾಸ್ಯವಾಗಿ ನೋಡಿ, ಧನ್ಯವಾದ ಹೇಳಿ ಹೋಯಿತು. ಕೆಲವೇ ದಿನಗಳ ನಂತರ, ರಾಜು ಓದುತ್ತಿದ್ದ ಪುಸ್ತಕದಲ್ಲಿ ಪ್ರಾಚೀನ ನಾಣ್ಯಗಳು ಇರುತ್ತವೆ ಎಂಬುದನ್ನು ಕಂಡು ಮನೆ ಹಳೆಯ ಕೊಠಡಿಯಲ್ಲಿ ಹುಡುಕಿದನು. ಅವನಿಗೆ ಅಲ್ಲೊಂದು ಧೂಳಿನಿಂದ ತುಂಬಿದ ಪೆಟ್ಟಿಗೆ ಸಿಕ್ಕಿತು. ಅದರಲ್ಲಿ ಹಳೆಯ, ಮೌಲ್ಯಯುತವಾದ ನಾಣ್ಯಗಳು ಇದ್ದವು. ಈ ಸುದ್ದಿಯಿಂದ ಅವನ ಕುಟುಂಬ ಧನಿಕರಾದರು. ಅದೇ ಶ್ಯಾಮ್, ಅವನು ಅಹಂಕಾರದಿಂದಿದ್ದನು. ಅವನು ಸದಾ ಮೋಸ ಮಾಡುವುದರಿಂದ ಸ್ನೇಹಿತರನ್ನೇ ಕಳೆದುಕೊಂಡನು. ರಾಜು ಮಾಡಿದ ಒಂದು ದಯೆಯ ಕೆಲಸವೇ ಅವನಿಗೆ ಜೀವನವನ್ನು ಒಳ್ಳೆಯದಾಗಿ ಮಾರ್ಪಡಿಸಿತು. ಪಾಠ: ದಯೆ ಮತ್ತು ಪ್ರಾಮಾಣಿಕತೆ ಸದಾ ಫಲ ನೀಡುತ್ತವೆ.